ಸೊ ಇಂದಿನಿಂದ ಕಸ್ತೂರಿ ಕನ್ನಡ ಸಮಗ್ರ ಕನ್ನಡ ವ್ಯಾಕರಣ. ಸೊ ಎಲ್ಲೆಲ್ಲಿ ಮೇನ್ ಕಾನ್ಸೆಪ್ಟ್ ಬರ್ತವೆ, ಶಾರ್ಟ್ ವಿಡಿಯೋಗಳನ್ನ ಮಾಡ್ತೀನಿ ನಾನು, 5 ನಿಮಿಷದ್ದು, 10 ನಿಮಿಷದ್ದು, ಒಂದೊಂದು ವಿವರಣೆ ತಿಳ್ಕೊಳ್ಳೋ ಪ್ರಯತ್ನ. ಆ್ಯಂಡ್ ಇನ್ಡೆಪ್ತಾಗಿ ನಾವು ಎಷ್ಟಾಗುತ್ತೋ ಅಷ್ಟು ಕನ್ನಡ ವ್ಯಾಕರಣವನ್ನು ಫಾರ್ ಎಕ್ಸಾಮ್ ಪರ್ಪಸ್ ಎಷ್ಟು ತಿಳ್ಕೊಳ್ಬೇಕು ಅನ್ನೋದನ್ನು ಫೋಕಸ್ ಮಾಡ್ತಾ ಪ್ರತಿದಿನ ಒಂದೊಂದೇ ವಿಡಿಯೋನ ಹಾಕೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ವೆಲ್, ಒಂದೇನಿರುತ್ತೆ, ಕನ್ನಡ ಅಭಿಮಾನ ಅನ್ನೋದು ಮನಸ್ಸೊಳಗಡೆ ಇರುತ್ತೆ. ಆ್ಯಂಡ್ ಎಲ್ಲೋ ನಮ್ಗೆ ಅನಿಸುತ್ತೆ, ಈಗ ಜನ್ರೇಷನ್ ಆ ಒಂದು ನಾಗರಿಕತೆಯಲ್ಲಿ ಸಹಜ ಅವೆಲ್ಲ, ಕನ್ನಡ ಜೊತೆಗೆ ಬೇರೆ ಬೇರೆ ಭಾಷೆಗಳನ್ನು ಬಳಸ್ತೀವಿ ನಾವು, ಹೌದಾ? It's real. ಕೆಲವು ಸಂದರ್ಭದಲ್ಲಿ ಹೆಂಗಾಗುತ್ತೆ ಅಂದರೆ ಆ ವರ್ಡ್ ಯೂಸ್ ಮಾಡಲೇಬೇಕಾಗತ್ತೆ, ಇಂಗ್ಲೀಷು, ಹಿಂದಿ. ಅದು ಅಲ್ಲದೆ ಕನ್ನಡ ಭಾಷೆಯಲ್ಲಿ ನಾವು ಸಾಕಷ್ಟು ಬೇರೆ ಭಾಷೆಯಿಂದ ಬಂದಂಥ ಪದಗಳನ್ನ ನೋಡ್ತೀವಿ. ಹಾಗೆ ಕನ್ನಡ ಭಾಷೆಯಿಂದ ಬೇರೆ ಭಾಷೆಗೆ ಹೋಗಿರುವಂಥ ಪದಗಳು ಇರ್ತವೆ. ಹಿಂದಿಯಿಂದ ಬಂದಿರೋದು, ಅರೇಬಿಕ್ಕಿಂದ ಬಂದಿರೋದು, ಪ್ರಾಕೃತದಿಂದ ಬಂದಿರೋದು, ಸಂಸ್ಕೃತದಿಂದ ಬಂದಿರೋದು. ಒಂದು ಹೇಳ್ತೀನಿ, ಯಾವಾಗಲೂ ಭಾಷಾಭಿಮಾನ ಅಂತ ಬಂದರೆ ಒಂದು ಭಾಷೆ ಇನ್ನೊಂದು ಭಾಷೆಯನ್ನು ಗೌರವಿಸ್ತಾ ಇಲ್ಲ ಅಂತಂದರೆ ಅದು ಒಂದೊಳ್ಳೆ ಸಂಸ್ಕೃತಿ ಉಳ್ಳಂಥ ಭಾಷೆ ಅಲ್ಲ. ಅದೇ ರೀತಿ ಒಂದು ಧರ್ಮ ಇನ್ನೊಂದು ಧರ್ಮವನ್ನು ಗೌರವಿಸ್ತಾ ಇಲ್ಲ ಅಂತಂದರೆ ಅಂಥ ಧರ್ಮ ಈ ಭೂಮಿ ಮೇಲೆ ಇರಲಿಕ್ಕೆ ಸಾಧ್ಯ ಇಲ್ಲ, ಹೌದಾ? ಹಾಗೆ ಸೊ ನಮಗೆ ಎಲ್ಲ ಭಾಷೆಗಳ ಮೇಲೆ ಒಂದು ಗೌರವ ಇರಬೇಕು, ಹೌದಾ? ಮೊದಲನೇದಾಗಿ ಕನ್ನಡ ದ್ರಾವಿಡ ಭಾಷೆಗಳಲ್ಲಿ ಒಂದು. ದ್ರಾವಿಡ ಭಾಷೆ ಅಂದರೆ ದಕ್ಷಿಣ ಭಾರತದ ಕೆಲವು ಭಾಷೆಗಳನ್ನು ದ್ರಾವಿಡ ಭಾಷೆಗಳು ಅಂತ ಕರಿತೀವಿ ನಾವು, ಹೌದಾ? ಪ್ರಶ್ನೆ ಕೂಡ ಆಗಿದೆ, ಕೆಳಗಿನವುಗಳಲ್ಲಿ ಯಾವುದು ದ್ರಾವಿಡ ಭಾಷೆ ಅಲ್ಲ ಅಂತ. ಸೊ ಆ ದ್ರಾವಿಡ ಭಾಷೆಗಳಲ್ಲಿ ನಮ್ಮ ಕನ್ನಡವು ಕೂಡ ಒಂದು, ಕನ್ನಡ ಕೂಡ ಒಂದು. ಹೌದಾ? ಕನ್ನಡ ಕನ್ನಡ ಸಿರಿಸವಿ ಕನ್ನಡ, ಕನ್ನಡ ಎನೆ ಮನ ಕುಣಿದಾಡುವುದು, ಕನ್ನಡ ಎನೆ ಮನ ಕುಣಿದಾಡುವುದು, ಹೌದಾ? ಎಸ್, ಸೊಗಸಾಗಿರೋದು ಏನೋ ಪದ್ಯ ನೆನಪಂತ ಇರಲಿ. ಸೊ ಕನ್ನಡದ ವ್ಯಾಕರಣ ಕಲಿತಾ ಇದೀವಿ ನಾವು. ಸೊ ಕನ್ನಡ ಭಾಷೆ, ಲಿಪಿ, ಲಿಪಿ ಹಾಗೂ ಭಾಷೆಗೆ ವ್ಯತ್ಯಾಸ ಇರುತ್ತೆ, ಹೌದಾ? ಏನು ಲಿಪಿ ಅಂದ್ರೆ, ಏನು ಭಾಷೆ ಅಂದ್ರೆ? ಸೊ ನಮ್ಮದು ದ್ರಾವಿಡ ಲಿಪಿ, ದ್ರಾವಿಡ ಲಿಪಿ ಅನ್ನೋದು ಗೊತ್ತಿರಲಿ. ಎಸ್, ಏನು ಲಿಪಿಗೂ ಭಾಷೆಗೂ ವ್ಯತ್ಯಾಸ? ಈಗ ನಾವು ಕ್ಯಾಶುವಲ್ ಆಗಿ ಫ್ರೆಂಡ್ಸ್ಗೆ ಚಾಟ್ ಮಾಡ್ತಿರ್ತೀವಿ, ಮೊಬೈಲಲ್ಲಿ ಮೆಸೇಜ್ ಚಾಟಿಂಗ್ ಮಾಡ್ತಿರ್ತೀವಿ. ಸೊ ಅಲ್ಲಿ ಏನು ಬಳಸ್ತೀವಿ ನಾವು? ಏನ್ ಮಾಡ್ತಾ ಇದೀಯಾ, ಏನ್ ಮಾಡ್ತಾ ಇದೀಯಾ ಅಂತ. ಹೌದಾ? ನಾನೇನು ಟೈಪ್ ಮಾಡ್ತಾ ಇದ್ದೀನಿ? ಇಂಗ್ಲಿಷ್ ಟೈಪ್ ಮಾಡ್ತಾ ಇದ್ದೀನಿ, ಬಟ್ ಹೇಳ್ತಾ ಇರೋದೇನು? ಕನ್ನಡ. ಏನ್ ಮಾಡ್ತಾ ಇದೀಯಾ? ಹೌದಾ? ಅಂದ್ರೆ ಇಂಗ್ಲಿಷ್ ಲಿಪಿ ಬಳಕೆ ಆಯಿತು, ಭಾಷೆ ಕನ್ನಡ ಆಯಿತು. ಇದನ್ನೇ ಹೇಳೋದು ಲಿಪಿ ಹಾಗೂ ಭಾಷೆಗಿರೋ ವ್ಯತ್ಯಾಸ. ಸೊ ಹಂಗೆ ಇಂಗ್ಲಿಷ್ ಭಾಷೆ ಅದು ಒಂದು ಲಿಪಿ ಯೂಸ್ ಮಾಡ್ಕೊಂಡೆ ನಾನು, ಇಂಗ್ಲಿಷ್ ಲಿಪಿ ಯೂಸ್ ಮಾಡ್ಕೊಂಡೆ, ಬಸ್ ಭಾಷೆ ಮಾತಾಡ್ತಾ ಇರೋದು ಕನ್ನಡ. ಸೊ ಹಾಗಾಗಿ ಇದು ಭಾಷೆ ಹಾಗೂ ಲಿಪಿಗಿರೋ ವ್ಯತ್ಯಾಸ. ಇನ್ನೊಂದು ಏನಾಗ್ತಾ ಇದೆ, ಈಗಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸೈನ್ಸ್ ರಿಲೇಟೆಡ್ ಕ್ವಶನ್ಸು ಅಲ್ಲಿ ಬಳಸ್ತಕ್ಕಂಥ ಲಿಪಿ ಕನ್ನಡ ಆಗಿರುತ್ತೆ, ಲಿಪಿ ಕನ್ನಡ ಆಗಿರುತ್ತೆ, ಬಟ್ ಭಾಷೆ ಇಂಗ್ಲಿಷ್ ಆಗಿರುತ್ತೆ, ಇಂಗ್ಲಿಷ್ ಆಗಿರುತ್ತೆ. ನಾವು ಹಾಗಾಗಿ ಈ ಸೈನ್ಸ್ ರಿಲೇಟೆಡ್, ಎಕನಾಮಿಕ್ಸ್ ರಿಲೇಟೆಡ್ ಕೆಲವು ವರ್ಡ್ಗಳನ್ನ ಇಂಗ್ಲೀಷಲ್ಲೇ ನೆನಪಿಟ್ಟುಕೊಳ್ಳೋದು ತುಂಬಾ ಉತ್ತಮ. ಇದು ನನ್ನ ಸಜೆಷನ್ ನಿಮ್ಗಳಿಗೆ ನಾನು ನೀಡ್ತಾ ಇರುವಂಥದ್ದು. ಈಗ ಎಂಡೋಕ್ರೈನ್ ವ್ಯವಸ್ಥೆ ಅಂತ ಹೇಳ್ತಾರೆ. ಎಂಡೋಕ್ರೈನ್ ಅಂದ್ರೆ ಇಂಗ್ಲೀಷಲ್ಲಿ ಕೇಳೋಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಈಸಿ ಆಗಿರುತ್ತೆ. ಎಂಡೋಕ್ರೈನ್ ನಮ್ಮ ಬಾಡಿ ಒಳಗೆ ಇರ್ತಕ್ಕಂಥ ಇಂಟರ್ನಲ್ ಪಾರ್ಟ್ಸ್ಗಳನ್ನ ಎಂಡೋಕ್ರೈನ್ ಅನ್ನೋ ಒಂದು ಸಿಸ್ಟಮ್ ಅಂತ ಕರಿತೀವಿ. ಸೊ ಅದು ಇಂಗ್ಲೀಷಲ್ಲೇ ಅರ್ಥ ಆಗುತ್ತೆ. ಕನ್ನಡದಲ್ಲಿ ಒಂದು ಉತ್ತಮ ಶಬ್ದ ಇದ್ರೂ ಕೂಡ ನಮ್ಗದು ಅದರ ಬಳಕೆಯ ತಾತ್ಪರ್ಯ ಗೊತ್ತಿರೋದಿಲ್ಲ, ಹೌದಾ? ಹಾಗಾಗಿ so do focus on it. ಇನ್ನು ಕೆಲವು ಸಂದರ್ಭದಲ್ಲಿ ಕನ್ನಡಕ್ಕಿಂತ ಇಂಗ್ಲೀಷ್ ವರ್ಡ್ಗಳೇ ಬಹಳ ಸುಟೇಬಲ್ ಅನ್ಸುತ್ತೆ. ಎಲ್ಲೋ ಒಂದು ಆಸ್ಪತ್ರೆಗೆ ಹೋಗಿರ್ತೀವಿ, ಅಲ್ಲಿ ಪೇಷಂಟ್ ಕರ್ಕೊಂಬನ್ನಿ ಅನ್ನೋದು ಹೆಂಗಿರುತ್ತೆ, ರೋಗಿನ ಕರ್ಕೊಂಬನ್ನಿ ಅನ್ನೋದು ಹೆಂಗಿರುತ್ತೆ, ಸಮಥಿಂಗ್ ಡಿಫರೆಂಟ್, ಒಂದೇನೋ ಫೀಲ್ ಬೇರೆನೇ ಅನ್ಸುತ್ತಲ್ಲ. ಆ ರೀತಿಯಾಗಿ ಆಯಾ ಸ್ಥಳಕ್ಕೆ ತಕ್ಕಂತೆ ಆಯಾ ಸಮಯಕ್ಕೆ ಅನುಗುಣವಾಗಿ ಆ ಭಾಷೆಯನ್ನ ರೆಸ್ಪೆಕ್ಟ್ ಕೊಡೋಣ, ಗೌರವಿಸೋಣ. Okay, thank you so much. And ಮುಂದೆ ಕನ್ನಡಕ್ಕೆ ಒಟ್ಟು ನಾವು ಎಸ್ ಕನ್ನಡದಲ್ಲಿ ಒಟ್ಟು 49 ಅಕ್ಷರಗಳಿದಾವೆ. ಎಷ್ಟ್ರಿ? 49 ಅಕ್ಷರಗಳಿದಾವೆ, ಅಕ್ಷರಗಳು. ಸೊ ಇವುಗಳನ್ನ ವರ್ಣಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ವರ್ಣ, ವರ್ಣಗಳು ಅಂತ ಕರಿತೀವಿ. ಈ ಅಕ್ಷರಗಳ, ಈ ವರ್ಣಗಳ ಕ್ರಮಬದ್ಧ ಜೋಡಣೆ ಅಂತ ಇದೆ. ಕ್ರಮಬದ್ಧ ಜೋಡಣೆಯನ್ನ ನಾವು ವರ್ಣಮಾಲೆ ಅಂತ ಕರಿತಾ ಇದ್ದೀವಿ, ಅಥವಾ ಅಕ್ಷರಮಾಲೆ ಅಂತ ಕೂಡ ಕರಿಬಹುದು, ಹೌದಾ? ಎಸ್. ಇನ್ನ ವರ್ಣಮಾಲೆಯಲ್ಲಿ ಮೂರು ವಿಧಗಳಿದಾವೆ. ಯಾವ ರೀತಿ ಇದನ್ನ ಜೋಡಿಸಿದ್ದಾರೆ ನಮ್ಮ ಕನ್ನಡ ವರ್ಣಮಾಲೆಯನ್ನ ಅಂತಂದ್ರೆ ಮೂರು ರೀತಿಯಾಗಿ. ಮೊದಲನೇದಾಗಿ ಸ್ವರಾಕ್ಷರಗಳು, ಸ್ವರಾಕ್ಷರಗಳು. ಎರಡನೇದಾಗಿ ವ್ಯಂಜನಾಕ್ಷರಗಳು, ಹೌದಾ? ವ್ಯಂಜನಾಕ್ಷರಗಳು.
ಎಸ್, ಮೂರನೇದಾಗಿ ಯೋಗವಾಹಗಳು, ಯೋಗ ವಾಹಗಳು. ಹೌದಾ? ಸೊ ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು, ಯೋಗವಾಹಗಳು ಅಂತ ಮೂರು ರೀತಿಯಾಗಿ ನಾವು ನೋಡ್ತಾ ಇದ್ವಿ. ಹೌದಾ? ಕನ್ನಡ ವರ್ಣಮಾಲೆಯಲ್ಲಿ. ಎಸ್, ಮೊದಲನೇದಾಗಿ ನಾವು ಏನ್ ತಿಳ್ಕೊಳ್ಳೋಣ? ಸ್ವರಾಕ್ಷರಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ. ಸ್ವರಾಕ್ಷರಗಳಂದ್ರೆ ಏನು? ಸ್ವರ ಅಂತಂದ್ರೆ ಏನು? ಹೌದಾ? ಸ್ವರಾಕ್ಷರಗಳಂದ್ರೆ ಏನು? ಸ್ವತಂತ್ರವಾಗಿ ಉಚ್ಚರಿಸಲಾಗುವಂತಹ ಅಕ್ಷರಗಳನ್ನ ಸ್ವರಾಕ್ಷರಗಳು ಅಂತ ಕರಿತೀವಿ ನಾವು. ಸ್ವತಂತ್ರವಾಗಿ, ಸ್ವತಂತ್ರ ಅಂದ್ರೆ ಈ ಅಕ್ಷರಗಳನ್ನ ಉಚ್ಚಾರ ಮಾಡಲಿಕ್ಕೆ ಯಾವುದೋ ಮತ್ತೊಂದು ಅಕ್ಷರದ ಸಹಾಯದ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟವಾಗ್ತಾ ಇದೆ. ಸೆಂಟೆನ್ಸ್ ಅಲ್ಲಿ ಬರುತ್ತೆ, ಪ್ರಶ್ನೆನ ಉಲ್ಟಾ ಕೇಳ್ತಾರೆ. ಸ್ವತಂತ್ರವಾಗಿ ಉಚ್ಚಾರ ಹೊಂದಿರುವಂತಹ ಅಕ್ಷರಗಳನ್ನ, ವರ್ಣಗಳನ್ನ ಏನಂತ ಕರಿತೀರಿ? ಅವುಗಳಿಗೆ ಅದರದೇ ಆದ ಉಚ್ಚಾರ ಅಂತ ಇದೆ. ಎಸ್, ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಸ್ವರಾಕ್ಷರಗಳಾಗಿರ್ತವೆ. ಇನ್ನ ಒಟ್ಟು ಸ್ವರಾಕ್ಷರಗಳು 13 ಇದಾವೆ, 13 ಇದಾವೆ. ಎಸ್, ಇದರಲ್ಲಿ ಎರಡು ರೀತಿ ವಿಧ ಮಾಡಿದ್ದಾರೆ ಅವರು. ಎರಡು ರೀತಿ ಯಾವ್ದದು? ಒಂದು ಹ್ರಸ್ವ ಸ್ವರ, ಹ್ರಸ್ವ ಸ್ವರ, ಇನ್ನೊಂದು ದೀರ್ಘ ಸ್ವರ, ದೀರ್ಘ. ಹೌದಾ? ಸೊ ವರ್ಡ್ ಅಲ್ಲೇ ಏನೋ ಇದೆ, ಹ್ರಸ್ವ ಅಂತಂದ್ರೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುವಂಥದ್ದು. ಇನ್ನು ದೀರ್ಘ ಅಂತಂದ್ರೆ, ದೀರ್ಘ ಅಂದ್ರೆ ಜಾಸ್ತಿ ಸಮಯವನ್ನು ತೆಗೆದುಕೊಳ್ಳುವಂಥದ್ದು. ಹಾಗಾದ್ರೆ ಹ್ರಸ್ವ ಸ್ವರಗಳು, ಸಾರಿ, ಹ್ರಸ್ವ ಸ್ವರಗಳು. ಸೊ ಎಷ್ಟಪ್ಪ ಇವು ಅಂತಂದ್ರೆ, ಇವು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವಂಥದ್ದು. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವಂತಹ ಸ್ವರಗಳನ್ನ ಹ್ರಸ್ವ ಸ್ವರಗಳಂತ ಕರಿತೀವಿ. ಅದರಲ್ಲಿ ಅ, ಇ, ಉ, ರು, ಎ, ಓ, ಇವು ಏನ್ರಿ ಅಂದ್ರೆ ಎಷ್ಟಾಯ್ತು? 1 2 3 4 5 6, 6. ಒಟ್ಟು ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? 6. ಇನ್ನು ದೀರ್ಘ ಸ್ವರಗಳು ಸ್ವಾಭಾವಿಕವಾಗಿ ಹೇಳ್ತೀವಿ ನಾವು 7 ಅಂತ. 13 ಒಟ್ಟು ಸ್ವರಗಳು, ಅದರಲ್ಲಿ 6 ಅಂದ್ರೆ ಉಳಿದಿದ್ದು 7. ಹೌದಾ? ಎಸ್, ಆ ದೀರ್ಘ ಸ್ವರಗಳನ್ನು ನೋಡೋಣ. ದೀರ್ಘ ಸ್ವರಗಳು ಯಾವುದೆಲ್ಲ ಅಂತಂದ್ರೆ ಆ, ಇ, ಉ, ಎ, I, O, ಔ. ಹೌದಾ? ಸ್ಪಷ್ಟತೆ ಇರಲಿ. ದೀರ್ಘ ಸ್ವರ ಅಂತಂದ್ರೆ ಆಗ್ಲೇ ಹೇಳಿದೆ ನಾನು, ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವಂಥದ್ದು, ಅಂದ್ರೆ ದೀರ್ಘವಾಗಿ ಉಚ್ಚರಿಸುವಂಥದ್ದು. ಆ, ಇ, ಉ, ಎ, I, O, ಔ, ಒಟ್ಟು 7. ಕೆಳಗಡೆ ಕೊಡ್ತಾನೆ ಕೆಲವು ರೀತಿ ಪ್ರಶ್ನೆ ಹೆಂಗ್ ಕೊಡ್ತಾನೆ ಅಂತಂದ್ರೆ, ವ್ಯಂಜನಗಳು 25, ಹ್ರಸ್ವ ಸ್ವರಗಳು 6, ದೀರ್ಘ ಸ್ವರಗಳು 7. ಅಂದ್ರೆ ಹೊಂದಿಸಿ ಬರೆಯೋದ್ರಲ್ಲಿ ಬರ್ಬೋದು, ಅಥವಾ ಯಾವುದು ಸರಿ ಯಾವುದು ತಪ್ಪು ಅಂತ ಬರ್ಬೋದು. ಸೂಕ್ಷ್ಮವಾಗಿ ಇವನ್ನೆಲ್ಲ ನೆನಪಿಡಿ, ಒಂದಲ್ಲ ಒಂದು ಕ್ವಶನ್ ಬಂದೇ ಬರುತ್ತೆ ಇವತ್ತು ಹೇಳ್ತಾ ಇರ್ತಕ್ಕಂಥ ಟಾಪಿಕ್ ಮೇಲೆ, ನೆನಪಿರ್ಲಿ. ಸೊ ಸ್ಪಷ್ಟವಾಗಿ ಅರ್ಥ ಆಯ್ತು ಅನ್ಕೊಳ್ತೀನಿ. ನೆಕ್ಸ್ಟ್ ಬರೋಣ ಎರಡನೇದೇನ್ರಿ? ಎರಡನೇದು ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳು ಅಂದ್ರೆ ಇವುಗಳಿಗೆ ವ್ಯಂಜನಾಕ್ಷರಗಳು, ಎರಡನೇ ಟಾಪಿಕ್ ವ್ಯಂಜನಾಕ್ಷರಗಳು. ವ್ಯಂಜನಾಕ್ಷರಗಳು ಈ ಅಕ್ಷರಗಳಿಗೆ ಸ್ವತಃ ಉಚ್ಚಾರ ಇಲ್ಲ. ಸ್ವರಗಳ ಸಹಾಯದಿಂದ ಉಚ್ಚರಿಸಲಾಗುವಂತಹ ಅಕ್ಷರಗಳನ್ನು ನಾವು ಏನಂತೀವಿ? ವ್ಯಂಜನಾಕ್ಷರಗಳು. ಒಂದು ಅಕ್ಷರ ಇದೆ, ಅದಕ್ಕೆ ತನ್ನದೇ ಆದ ಸ್ವಂತ ಉಚ್ಚಾರ ಅನ್ನೋದು ಇಲ್ಲ, ಹೌದಾ? ಸೊ ಅವುಗಳಿಗೆ ವ್ಯಂಜನವನ್ನ ಸೇರಿಸಿದಾಗ ಮಾತ್ರ ಅದು ಏನಾಗುತ್ತೆ, ಸಾರಿ, ವ್ಯಂಜನದೊಂದಿಗೆ ಸ್ವರವನ್ನ ಸೇರಿಸಿದಾಗ ಮಾತ್ರ ಅದು ಏನಾಗುತ್ತೆ, ಒಂದು ಸ್ಪಷ್ಟ ಅಕ್ಷರವಾಗಿ ರೂಪುಗೊಳ್ಳುತ್ತೆ. ಉದಾಹರಣೆಗೆ ಇದು ಕ, ಕ ಅಂದ್ರೆ ಅದಕ್ಕೆ ಅರ್ಥನೂ ಇಲ್ಲ, ಅದಕ್ಕೆ ಉಚ್ಚಾರನೂ ಇಲ್ಲ. ಆದ್ರೆ ಇದಕ್ಕೆ ಅ ಅನ್ನ ಸೇರಿಸಿದ್ರೆ ಏನಾಯ್ತು? ಕ ಅಂತ ಆಯ್ತು. ಇದಕ್ಕೆ ಆ ಅನ್ನ ಸೇರಿಸಿದ್ರೆ ಕ ಅಂತ ಆಯ್ತು, ಹೌದಾ? ಹಿಂಗೆ ಯಾವ ಒಂದು ಅಕ್ಷರಕ್ಕೆ ತನ್ನದೇ ಆದ ಸ್ವರ ಉಚ್ಚಾರ ಇಲ್ಲ, ಅದು ಸ್ವರದೊಂದಿಗೆ ಬೆರೆತು ಒಂದು ಹೊಸ ಉಚ್ಚಾರವನ್ನು ಪಡ್ಕೊಳ್ತದ. ಅಂಥವುಗಳನ್ನ ವ್ಯಂಜನಾಕ್ಷರಗಳು ಅಂತ ಕರಿತೀವಿ. ಒಟ್ಟು 25 ಇದೆ, ಸಾರಿ, ಒಟ್ಟು 34 ಬರ್ಬೋದಲ್ಲ? ಎಸ್, ಒಂದ್ ಸೆಕೆಂಡ್. ವರ್ಗೀಯ ವ್ಯಂಜನಗಳ ಅಂತ 25 ಇದ್ದಾವೆ, 34, ಹೌದಾ? ವ್ಯಂಜನಾಕ್ಷರಗಳಲ್ಲಿ ಎಷ್ಟ್ರಿ? 34 ಇದಾವೆ. ಸೊ 34ರಲ್ಲಿ ಕೆಲವು ವ್ಯಂಜನಗಳನ್ನ ಅಂದ್ರೆ 25 ವರ್ಗೀಯ ವ್ಯಂಜನಗಳು. ಅಂದ್ರೆ ವ್ಯಂಜನಗಳಲ್ಲಿ ಎರಡು ವಿಧ ನೋಡ್ತಾ ಇದೀವಿ ನಾವು. ಒಂದು ವರ್ಗೀಯ, ವರ್ಗೀಯ ಅಂದ್ರೆ ವರ್ಗ ಮಾಡಲಾಗಿದೆ ವರ್ಗೀಯ, ಇನ್ನೊಂದು ಅವರ್ಗೀಯ. ಅವರ್ಗೀಯ ಅರ್ಥ ಏನು? ವರ್ಗೀಯ ವ್ಯಂಜನಗಳನ್ನೇ ವರ್ಗ, ವರ್ಗ ಅಂದ್ರೆ ಏನು? ಒಂದರ ಸ್ಕ್ವೇರ್ ಅಂತ ಹೇಳ್ತೀವಿ ನಾವು, ಎ ಸ್ಕ್ವೇರ್, ಎ ವರ್ಗ ಅನ್ನಂಗೆ. ಅಂದ್ರೆ ಐದೈದು 25, ಅಂದ್ರೆ ಐದೈದರ ಅಂತೆ ಐದು ಗುಂಪುಗಳಾಗಿ ಮಾಡಲಾಗಿದೆ. ಐದೈದರಂತೆ ಐದು ಗುಂಪುಗಳಾಗಿ ಮಾಡಲಾಗಿದೆ. ಅವನ ವರ್ಗೀಯ ವ್ಯಂಜನಗಳಂತ ಕರೀಲಾಗ್ತದ, ಗೊತ್ತಿರ್ಲಿ, ಹೌದಾ? ಎಸ್, ನೆಕ್ಸ್ಟ್ ಸೊ ವರ್ಗೀಯ ವ್ಯಂಜನಗಳಲ್ಲಿ 25 ಇದಾವೆ ಅಂತ ನೋಡ್ತಾ ಇದ್ದೀವಿ ನಾವು. ಅಲ್ಲಿ ಐದು ಪ್ರಮುಖ ಗುಂಪುಗಳು ಅಂದ್ರೆ ಕ, ಚ, ಟ, ತ, ಪ. ಈ ವರ್ಗೀಯ ವ್ಯಂಜನಗಳಲ್ಲಿ ಐದು ಗುಂಪುಗಳು. ಅದರಲ್ಲಿ ಐದು ಗುಂಪುಗಳು ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಕ, ಚ, ಟ, ತ, ಪ. ನೆನ್ಪಿಡಬಹುದಾ? ಇವು ಐದು ವರ್ಗ. ಅಂದ್ರೆ ಕ, ಖ. ಸೊ ವ್ಯಂಜನಗಳಲ್ಲೇ ಬರಿಬೇಕು. ಗ, ಘ, ಮ. ಸ್ವಲ್ಪ ಇಲ್ಲಿ ಮೂಗಿನ ಹೊಳ್ಳೆಯ ಮೂಲಕ ನಾವು ಮಾತಾಡೋ ಪ್ರಯತ್ನ ಮಾಡಬೇಕು, ನ ಅಂತೇಳಿ. ಹೌದಾ? ಇವು ಐದಾಯ್ತು. ನೆಕ್ಸ್ಟ್ ಚ, ಛ. ನೋಡಿ, ಚ, ಛ, ಜ, ಝ, ಞ. ಸೊ ಇವು ಐದು. ಠ, ಠ, ಡ, ಢ, ನ. ಇವು ಐದಾಯ್ತು. ತ, ಥ, ದ, ಧ, ನ. ಐದಾಯ್ತು. ಪ, ಫ, ಬ, ಭ, ಮ. ಹೌದಾ? ಸೊ ಒಟ್ಟು ಐದೈದ 25 ಒಟ್ಟು ವರ್ಗೀಯ ವ್ಯಂಜನಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಇವುಗಳ ಉಚ್ಚಾರ ಬಹಳ ಸ್ಪಷ್ಟತೆ ಇದೆ, ಉಚ್ಚಾರಗಳಲ್ಲಿ ಬಹಳ ಸ್ಪಷ್ಟತೆ ಇದೆ. ಸ್ವಲ್ಪ ಆ ಉಚ್ಚಾರ ಬದಲಾದರೂ ಅರ್ಥನೇ ಕೆಡ್ತಿರ್ತದ. ಸೂಕ್ಷ್ಮವಾಗಿ ನಾವು ಗಮನಿಸ್ಬೇಕಾಯ್ತು. ಇವುಗಳು ಉತ್ಪತ್ತಿ ಆಗುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡಿರುವುದರಿಂದ ಇವನ್ನ ವರ್ಗೀಯ ವ್ಯಂಜನಗಳು ಅಂತ ಕರೀತಾರೆ. ಒಂದು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಕ, ಖ, ಗ, ಘ, ಜ. ನೋಡ್ರಿ, ಕ, ಖ ಒಂದು ಸಿಮಿಲಾರಿಟಿ ಇದೆಯಾ? ಸಿಮಿಲಾರಿಟಿ ಅಂದ್ರೆ ಒಂದೇ ಸೇಮ್ ಪ್ರೊನೌನ್ಸಿಯೇಷನ್ ಸೇಮ್ ಅನಿಸ್ತಾ ಇದೆ. ಸ್ವಲ್ಪ ಇದಕ್ಕೆ ಖ ಅನ್ನೋದಕ್ಕೆ ಒತ್ತು ಕೊಡ್ತಾ ಇದೀವಿ ನಾವು, ಒತ್ತು ಕೊಟ್ಟು ಹೇಳ್ತಾ ಇದೀವಿ. ಖ, ಖ ಅನ್ನೋದನ್ನ ಒತ್ತು ಕೊಟ್ಟು ಹೇಳ್ತಾ ಇದೀವಿ. ಹೌದಾ? ಅಂದ್ರೆ ಒತ್ತು ಕೊಟ್ಟು ಅನ್ನೋದಕ್ಕಿಂತ ಅರ್ಥ ಬೇರೆ ಕೊಡುತ್ತೆ. ಮತ್ತೆ ಒತ್ತು ಕೊಡೋದು ಅಂತಂದ್ರೆ ಸರ್ ಇನ್ನೊಂದು ಆ ರೀತಿ ಅಲ್ಲ, ಸ್ವಲ್ಪ ದೀರ್ಘವಾಗಿ ಹೇಳ್ತಾ ಇದ್ದೀವಿ, ಸ್ವರದಲ್ಲಿ ಗಡಸು ಧ್ವನಿಯಿಂದ ಹೇಳ್ತೀವಿ. ಕ, ಖ, ಹೌದಾ? ಗ, ಘ, ಈ ರೀತಿ. ಸೊ ಹಂಗಾಗಿ ಏನಾಗತ್ರಿ, ಒಂದು ಉತ್ಪತ್ತಿಯಾಗುವ ಸ್ಥಾನಗಳಿಗೆ ಅನುಗುಣವಾಗಿ ವರ್ಗ ಮಾಡಿರುವುದರಿಂದ ಇವನ್ನ ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳು. 34ರಲ್ಲಿ 25ನ್ನ ಕಳೆದ್ರೆ ಎಷ್ಟು ಉಳಿತ್ರಿ? ಎಸ್, 9. ಅವರ್ಗೀಯ ವ್ಯಂಜನಗಳು 9. ಸೊ ಇವುಗಳಲ್ಲಿ ನಾವು ಅವರ್ಗೀಯ ವ್ಯಂಜನಗಳಂತಂದ್ರೆ, ಎಸ್, ಒಂದ್ ಸೆಕೆಂಡ್, ಯದಿಂದ ಳವರೆಗೂ ಬರ್ತದ. ಎಸ್, ಒಂದ್ ಸೆಕೆಂಡ್.
ಯ, ರ, ಲ, ವ, ಶ, ಷ, ಸ, ಹ, ಳ. ಇವಿಷ್ಟು ಏನ್ರಿ ಅವರ್ಗೀಯ ವ್ಯಂಜನಗಳು. ಸೊ ಇನ್ನೆರಡು ಇದ್ರು ಅವನ್ನ ತೆಗೆದಿದ್ದಾರೆ ಅಂತ ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ. ಕ್ಷ ಮತ್ತು ಜ್ಞ ಅಂತ, ಹೌದಾ? ಸೊ ಅವೆರಡು ವ್ಯಂಜನಗಳಲ್ಲ ಅಂತ ಸೊ ವಿಮರ್ಶಕರು ಅದನ್ನ ವಿವರಣೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಬೇಡ ಅದು ನಮಗೆ ಈಗ ಸದ್ಯಕ್ಕೆ. ಕನ್ನಡದ ವ್ಯಾಕರಣದಲ್ಲಿ 49 ವರ್ಡ್ಗಳಿದಾವೆ, ಅಷ್ಟನ್ನು ಮಾತ್ರ ನಾವು ಫೋಕಸ್ ಮಾಡೋಣ. ಅಂದ್ರೆ ನಾವು ಬಾಲ್ಯದಲ್ಲಿದ್ದಾಗ ಕಲ್ತಿರೋದು ಅದು ಹಳಕ್ಷಜ್ಞವರೆಗೂ ಇತ್ತು. ನಾವು ಬಾಲ್ಯದ, ಈಗಿನ ಸ್ಟೂಡೆಂಟ್ಸ್ಗೆ ಅದು ಗೊತ್ತಿರ್ಲಿಕ್ಕಿಲ್ಲ, ಮೇ ಬಿ ಇರ್ಬೋದೇನೋ. ಎಸ್. ಇನ್ನು ವರ್ಗೀಯ ವ್ಯಂಜನಗಳಲ್ಲಿ ಮೂರು ರೀತಿಯಾಗಿ ವಿಂಗಡಿಸ್ತಾರೆ. ವರ್ಗೀಯ ವ್ಯಂಜನಗಳನ್ನ ಮೂರು ರೀತಿಯಾಗಿ ವಿಂಗಡಿಸ್ತಾ ಇದ್ದಾರೆ. ಒಂದ್ ಸೆಕೆಂಡ್, ಇದ್ರ ಬಗ್ಗೆ ಸ್ಪಷ್ಟತೆ ಕೊಡ್ತೀನಿ ನಾನು. ಈ ಅವರ್ಗೀಯ ವ್ಯಂಜನಗಳಲ್ಲಿ ಇವು ಉತ್ಪತ್ತಿಯಾಗುವ ಸ್ಥಾನಗಳು ಬೇರೆ ಬೇರೆ ಆಗಿರೋದ್ರಿಂದ, ಅಂದ್ರೆ ಇವುಗಳ ಉತ್ಪತ್ತಿ ಬೇರೆ ಬೇರೆನೇ ಇದೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ. ಸೊ ಬೇರೆ ಬೇರೆ ಆಗಿರೋದ್ರಿಂದ ಏನಾಗ್ತಾ ಇದೆ ರೀ, ಇವುಗಳನ್ನ ನಿರ್ದಿಷ್ಟವಾದ ವರ್ಗಗಳಲ್ಲಿ ಸೇರಿಸಿ ಹೇಳಲು ಬರೋದಿಲ್ಲ. ಹಾಗಾಗಿ ಇವುಗಳನ್ನ ಅವರ್ಗೀಯ ವ್ಯಂಜನಗಳಂತ ಕರಿತೀವಿ. ಸೊ ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ಮೂರು ಪ್ರಕಾರಗಳನ್ನ ನಾವು ನೋಡ್ತಾ ಇದೀವಿ. ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳು, ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಆಮೇಲೆ ಅನುನಾಸಿಕಗಳು, ಅನುನಾಸಿಕಾಕ್ಷರಗಳು ಅಂತ ಹೇಳ್ಬೋದು. ಅಲ್ಪ ಪ್ರಾಣ ಹೆಸರಲ್ಲೇ ಇದೆ, ಸ್ವಲ್ಪ ಪ್ರಾಣವನ್ನ ತಗೊಳ್ತಾ ಇದೆ. ಪ್ರಾಣ ಅಂದ್ರೆ ಇಲ್ಲಿ ಉಸಿರು ಅನ್ನೋ ಅರ್ಥ ಕೊಡುತ್ತೆ ಪ್ರಾಣ. ಸೊ ಪ್ರಾಣಾಕ್ಷರಗಳು ನೋಡಿ, ಸೂಕ್ಷ್ಮವಾಗಿ ಪ್ರತಿ ಶಬ್ದಕ್ಕೂ ಅದರದ್ದೇ ಆದ ಸಮಾನಾರ್ಥಕ ಹೊಂದಿರುವಂತ ಶಬ್ದಗಳು ಇದ್ದೇ ಇರ್ತವೆ ಸ್ಪಷ್ಟವಾಗಿ. ಪ್ರಾಣ ಅಂತಂದ್ರೆ ಉಸಿರು, ಜೀವ, ಜೀವ ಅನ್ನೋ ಒಂದೊಂದು ಅರ್ಥ ಕೊಡುತ್ತೆ. ಬಟ್ ಉಸಿರು ಇಲ್ಲಿ ಅಕ್ಷರಗಳು ಅಂತ ಬಂದ್ರೆ ಉಸಿರನ್ನ ತೆಗೆದುಕೊಳ್ಳುವಂಥದ್ದು. ಅಲ್ಪ ಪ್ರಾಣಾಕ್ಷರಗಳು ಅಂದ್ರೆ ಸ್ವಲ್ಪ ಉಸಿರನ್ನ ತೆಗೆದುಕೊಳ್ಳುವಂಥದ್ದು. ಮಹಾಪ್ರಾಣಾಕ್ಷರಗಳು ಅಂತಂದ್ರೆ ಸ್ವಲ್ಪ ಹೆಚ್ಚಿಗೆ ಉಸಿರನ್ನ ತೆಗೆದುಕೊಳ್ಳುವಂಥದ್ದು. ಅನುನಾಸಿಕ ಅಂದ್ರೆ, ಅನುನಾಸಿಕ ಅಂತಂದ್ರೆ ಮೂಗು, ಮೂಗಿನ ಹೊಳ್ಳೆಯ ಮೂಲಕ ನಾವು ಮಾತಾಡ್ತೀವಿ ಅಥವಾ ಈ ಅಕ್ಷರಗಳನ್ನ ಉಚ್ಚರಿಸ್ತೀವಿ. ಓಕೆ, ಎಸ್. ಸೊ ಅಲ್ಪ ಪ್ರಾಣಾಕ್ಷರಗಳು ಅಂದ್ರೆ ಉದಾಹರಣೆ ಕೊಡ್ತೀನಿ. ಕ, ಚ, ಟ, ತ, ಪ, ಗ, ಘ, ಜ, ಡ, ದ, ಬ. ನೋಡ್ರಿ, ಅಲ್ಪ ಪ್ರಾಣಾಕ್ಷರ ಅಂದ್ರೆ ಇವು 10 ಆಯ್ತು. 10 ಆಯ್ತು. ಇನ್ನು ಮಹಾಪ್ರಾಣಾಕ್ಷರಗಳಲ್ಲಿ ಸೊ ಹೆಚ್ಚಿಗೆ ಉಸಿರನ್ನ ತೆಗೆದುಕೊಳ್ಳುವಂಥದ್ದು ಹೆಚ್ಚಿಗೆ. ಖ, ಛ, ಠ, ಥ, ಫ, ಆಮೇಲೆ ಘ, ಝ, ಢ, ಧ, ಭ. ಅಂದ್ರೆ ಇವು 10 ಆಯ್ತು. ಅಂದ್ರೆ ಅಲ್ಪ ಪ್ರಾಣಾಕ್ಷರಗಳು 10, ಮಹಾಪ್ರಾಣಾಕ್ಷರಗಳು 10, ವರ್ಗೀಯ ವ್ಯಂಜನಗಳಲ್ಲಿ ಉಳಿದಿದ್ದೆಷ್ಟು? 5. ಅವು ಯಾವ್ದ್ರಿ? ಅನುನಾಸಿಕಗಳು. ಸೊ ಅನುನಾಸಿಕಗಳು ಮೂಗಿನ ಹೊಳ್ಳೆಯ ಮೂಲಕ ನ, ಞ, ನ, ನ, ಮ, ಇವಿಷ್ಟೇನ್ರಿ ಅನುನಾಸಿಕಗಳು ಅಂತ ನಾವು ನೋಡ್ತೀವಿ. ಹೌದಾ? ಸೊ ಎಲ್ಲರೂ ಬೇಸಿಕಲಿ ಇವೆಲ್ಲ ಐಡಿಯಾ ಇರುತ್ತೆ. ಮುಂದೆ ಬರ್ತಾ ಬರ್ತಾ ಹೋದಂಗೆ ಹೊಸ ಕಾನ್ಸೆಪ್ಟ್ಗಳನ್ನ ಈ ಕನ್ನಡ ಗ್ರಾಮರ್ದಲ್ಲಿ ಬಹಳ ಪ್ರಮುಖವಾಗಿರೋದು ಏನಪ್ಪಾ ಅಂತಂದ್ರೆ, ಹಿಸ್ಟ್ರಿ ಓದಿದಂಗೆ ಎಲ್ಲವನ್ನೂ ಓದ್ಕೊಂಡು ಹೋಗೋದಲ್ಲ, ಅರ್ಥ ಮಾಡ್ಕೊಳ್ಬೇಕು. ಶಬ್ದಗಳ ಅರ್ಥ ನಮ್ಗೆ ಸ್ಪಷ್ಟವಾಗಿ ಬಿಟ್ರೆ ನಾವು ಒಂದು ಒಂದು ಸೆನ್ಸ್ ಮೂಲಕ, ಒಂದು ಒಂದು ಕಾಮನ್ ಸೆನ್ಸ್ ಅಂತ ಹೇಳ್ತೀವಿ, ಆ ಸೆನ್ಸ್ ಮೂಲಕ ಅಲ್ಲಿ ಏನ್ ಪ್ರಶ್ನೆ ಕೇಳಿದಾರೆ, ನಾನೇನು ಉತ್ತರಿಸ್ಬೇಕು ಅಂದ್ರೆ ಇಲ್ಲಿ ಪದಗಳ ಅರ್ಥಗಳು, ಆ ಮೀನಿಂಗ್ ಏನಿದೆ ಅದಕ್ಕೆ ಬಹಳ ಒತ್ತು ಕೊಟ್ಟು ಕಲೀಲಿಕ್ಕೆ ಪ್ರಯತ್ನ ಮಾಡ್ಬೇಕು ನಾವು. ಉದಾಹರಣೆ ಲೋಪಸಂಧಿ. ಏನು ಲೋಪಸಂಧಿ? ಆ ಪದದ ಅರ್ಥ ತಿಳ್ಕೊಂಡ್ಬಿಟ್ರೆ ಮುಗಿದೋಯ್ತು. ಯಾವುದೇ ಒಂದು ಶಬ್ದ ಕೊಟ್ರೆ ಅದು ಲೋಪಸಂಧಿ ಹೌದಾ ಅಲ್ವಾ ಅನ್ನೋದನ್ನ ಸ್ಪಷ್ಟವಾಗಿ ಕಂಡುಹಿಡಿದ್ಬಿಡುತ್ತೆ. ಹೌದಾ? ಲೋಪಸಂಧಿಗೆ ಉದಾಹರಣೆಗಳನ್ನು ಸಾವಿರ ನೆನಪಿಡುವ ಅವಶ್ಯಕತೆ ಇದೆಯಾ? ನೆವರ್. ಅದ್ರ ಮೀನಿಂಗ್ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡ್ಬೇಕು. ಹಂಗೆ ಕೆಲವೊಂದು ಕಾನ್ಸೆಪ್ಟ್ಗಳು ಬರ್ತಾ ಹೋಗ್ತಾವೆ ಇಲ್ಲಿ. ಹೌದಾ? ಸೊ ಅವುಗಳ ಅರ್ಥ ತಿಳ್ಕೊಳ್ತಾ ಹೋಗೋ ಪ್ರಯತ್ನ ಮಾಡಿದ್ರೆ ಕನ್ನಡ ಗ್ರಾಮರ್ನಷ್ಟು ಸರಳ ಕನ್ನಡ, ಅಂದ್ರೆ ಸರಳ ಕನ್ನಡ, ಈ ಗ್ರಾಮರ್ನಷ್ಟು ಸರಳವಾಗಿರೋ ವಿಷಯ ಮತ್ತೊಂದು ಇರೋದಿಲ್ಲ ಅಂತ ನಿಮಗೆ ಅರ್ಥ ಆಗುತ್ತೆ. ಓಕೆ, I hope next ಮುಂದಿನ ಟಾಪಿಕ್ ಯೋಗವಾಹಗಳು. ಮೂರನೇದು ಯೋಗವಾಹಗಳು. ಹೌದಾ? ಯೋಗವಾಹಗಳು ಏನು ಯೋಗವಾಹಗಳು ಅಂತಂದ್ರೆ, ಯೋಗವಾಹ ಎಂದರೆ ಜೊತೆಗೂಡಿ ಹೋಗುವಂತ. ನಾನು ಒಬ್ಬನೇ ಹೋಗಲ್ಲ, ಜೊತೆಯಾಗಿ, ಅದರ ಜೊತೆಯಾಗಿ ಹೋಗೋದು ಅಂತ. ಎಸ್, ಯೋಗವಾಹಗಳು ಎರಡಿದಾವೆ. ಸೊ ಸಾಮಾನ್ಯವಾಗಿ ಯೋಗವಾಹ ಎಂದರೆ ಜೊತೆಗೂಡಿ ಹೋಗು ಎಂದರ್ಥ. ಇವು ಯಾವುದಾದರೂ ಒಂದು ಸ್ವರಾಕ್ಷರದ ಜೊತೆಗೆ ಕೂಡಿಕೊಂಡರೆ ಮಾತ್ರ ಉಚ್ಚರಿಸಲು ಸಾಧ್ಯವಾಗುತ್ತದೆ. ಸ್ಪಷ್ಟವಾಗಿರ್ಲಿ, ಸರಿ ತಪ್ಪನ್ನು ಗುರುತಿಸಿ ಅನ್ನೋ ಪ್ರಶ್ನೆ ಬರೋ ಸಾಧ್ಯತೆಗಳಿರ್ತವೆ. ಅಂದ್ರೆ ಈ ರೀತಿ ಬರೆಯೋದು ತಪ್ಪು, ಈ ರೀತಿ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ನಾವು. ಹೌದಾ? ಅಥವಾ ಈ ರೀತಿ ಬರೆಯೋದು ತಪ್ಪು. ಅಂದ್ರೆ ಯೋಗವಾಹಗಳು ಅನುಸ್ವಾರ ವಿಸರ್ಗ ಅಂತ ಕರಿತೀವಿ ನಾವು. ಹೌದಾ? ಎರಡು, ಅನುಸ್ವಾರ ಮತ್ತು ವಿಸರ್ಗ, ಅಂ ಅಹ, ಈ ರೀತಿ ನೋಡ್ತಾ ಇದೀನಿ. ಅಂದ್ರೆ ಇಲ್ಲಿ ಏನ್ ಅರ್ಥ ಕೊಡ್ತಾ ಇದೆ? ವ್ಯಂಜನದ ಜೊತೆಗೂಡಿ ಅದು ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಲ್ಲಿ ಸ್ವರಾಕ್ಷರಗಳಿರ್ಬೇಕು. ಸ್ವರಾಕ್ಷರಗಳ ಜೊತೆಗೂಡಿದರೆ ಮಾತ್ರ ಅದು ಉಚ್ಚರಿಸಲಿಕ್ಕೆ ಸಾಧ್ಯ. ಅನುಸ್ವಾರ ಅಂತಂದ್ರೆ ಅನುಸ್ವಾರ ಅಂ, ವಿಸರ್ಗ ಅಹ, ಹೌದಾ? ಸೊ ಇವೆರಡು ಯೋಗವಾಹಗಳನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದಿಷ್ಟು ಕಂಪ್ಲೀಟ್ ಇವತ್ತಿನ ಜರ್ನಿ. ಹೌದಾ? ಕಂಪ್ಲೀಟ್ ಆಗಿ ಒಂದು ಹಂತದವರೆಗೂ ನಾವು ಬಂದ್ವಿ. ಈಗ ವ್ಯಂಜನಗಳನ್ನ ಅರ್ಥ ಮಾಡ್ಕೊಂಡ್ವಿ, ಸ್ವರಗಳನ್ನ ಅರ್ಥ ಮಾಡ್ಕೊಂಡ್ವಿ. ಹೌದಾ? ಸೊ ಕಂಪ್ಲೀಟ್ ಆಗಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿರುವಂಥ ಲಿಪಿಗಳು, ಅಕ್ಷರಗಳು, ಇವುಗಳ ಬಗ್ಗೆ ಸಮಂಜಸವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ನಾವು ಮಾಡಿದ್ದೀವಿ. ಓಕೆ, I hope Kannada grammar ನಿಮ್ಮ ಇಚ್ಛೆಯಂತೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. 5 ತಿಂಗಳ ಸಮಯ ಇದೆ ವಿಲೇಜ್ ಅಕೌಂಟೆಂಟ್ಗೆ. ಆರಾಮಾಗಿ ಡೈಲಿ ಒಂದೊಂದು ಟಾಪಿಕ್ ಮೇಲೆ ನಾನು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ, ಅಂದರೆ ಕನ್ನಡ ಗ್ರಾಮರ್ ರಿಲೇಟೆಡ್ ಆಗಿ. ಆ್ಯಂಡ್ ಅದನ್ನು ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಏನಾದರೂ ನಿಮಗೆ ಕನ್ಫ್ಯೂಷನ್ ಆಗುವಂಥದ್ದಿದ್ದರೆ ಕಮೆಂಟ್ ಮಾಡಿ, ಕನ್ನಡ ಗ್ರಾಮರ್ ರಿಲೇಟೆಡ್ ಏನೇ ಇರಲಿ ಅದು, ಆಯಿತಾ? ಸೊ ಬಿಡಿಸಿಕೊಡುವಷ್ಟು ಪ್ರಯತ್ನ ನಾನು ಮಾಡ್ತೀನಿ, ನನ್ನಿಂದ ಎಷ್ಟಾಗುತ್ತೋ ಅಷ್ಟು. So I hope, thank you so much for watching and do one like and follow on YouTube and Telegram. Thank you so much.